ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಾಣಿಕಟ್ಟ ಸೊಸೈಟಿಗೆ ಹೋಗ್ತಾ ಇದ್ದೀನಿ. ಯಾಕೆ ಏನು ಹೇಳೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ. ಆ್ಯಕ್ಚುಲಿ ಗೆಣಸಿನ ಖಾದ್ಯ ಮತ್ತೆ ಹಸಿರು ಎಲೆಗಳಿಂದ ಮಾಡಿರುವಂತಹ arati tatu ಇದೆಲ್ಲ ಇತ್ತು. ಸೊ ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಾ ಅಥವಾ ಯಾವುದಕ್ಕೆ ಹೋಗ್ತಾ ಇದ್ದೀನಿ ಹೇಳೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಮತ್ತೆ ಪ್ರೋಗ್ರಾಮ್ ಎಲ್ಲ ತುಂಬಾನೇ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನೀವು ಕೂಡ ಒಂದ್ಸರಿ ವಿಡಿಯೋನ ನೋಡಿದ್ರೆ ಎಂಜಾಯ್ ಮಾಡ್ಬೋದು. ಹಾಗಾದ್ರೆ ನೋಡ್ಕೊಂಡ್ ಬರೋಣ ಅಲ್ವಾ? ಸ್ಟಾರ್ಟ್ ಮಾಡೋಣ.
ಈಗ ನೋಡಿ, ಸುಮಾರು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಾನು ಇಲ್ಲಿ ಬಂದು ತಲುಪಿದ್ದೀನಿ ನಾಣಿಕಟ್ಟ ಸೊಸೈಟಿಗೆ. ಹಾಗೆ ಈಗಾಗಲೇ ಜನರು ಕೂಡ ಎಲ್ಲರೂ ಬಂದಿದ್ದಾರೆ. ಹಾಗೆ ಸಭಾ ಕಾರ್ಯಕ್ರಮಗಳು ಕೂಡ ಸ್ಟಾರ್ಟ್ ಆಗ್ತಾ ಇವೆ. ಸಭಾ ಕಾರ್ಯಕ್ರಮದ ಒಂದು ಸ್ವಲ್ಪ ಸಣ್ಣ ತುಣುಕನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ ಈಗ.
ಮೂರು ದಶಕಗಳಿಗಿಂತಲೂ ಹೆಚ್ಚು ವರ್ಷ ನಮ್ಮ ಸಂಘದ ಅಧ್ಯಕ್ಷರಾಗಿ, ಜನಾನುರಾಗಿ ಹಾಗೂ ಹೊಸ ಹೊಸ ಯೋಜನೆಯ ಹರಿಕಾರರಾಗಿ ನಮ್ಮ ಸಂಘವನ್ನ ಸಮರ್ಥವಾಗಿ ಮುನ್ನಡೆಸುತ್ತಿರುವ ಹಾಗೂ ಇವತ್ತಿನ ಅಮೂಲ್ಯ ಕಾರ್ಯಕ್ರಮದ ಅಧ್ಯಕ್ಷರಾಗಿರುವ ಶ್ರೀ ಎನ್ ಬಿ ಹೆಗಡೆ ಮತ್ತಿಹಳ್ಳಿಯವರು ಈಗ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ.
कर्णेभिः शृणुयाम देवाः भद्रं पश्येमाक्षभिर्यजत्राः स्थिरैरङ्गैः सुष्ठुवागुंसस्तनूभिः विषेम देवहितं यदायुः। स्वस्ति न इन्द्रो वृद्धश्रवाः स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्दधातु। ॐ शान्तिः शान्तिः शान्तिः।
ಮನವ ಅರಳಿಸು ದಿನವೂ ಬಾಳ ಬೆಳಗಿಸು, ದಿನವೂ ಬಾಳ ಬೆಳಗಿಸು.
ಈಗ ನೋಡಿ, ಮೇಲ್ಗಡೆಗೆ ಸಭಾ ಕಾರ್ಯಕ್ರಮಗಳು ನಡೀತಾ ಇವೆ. ಕೆಳಗಡೆಗೆ ನಾನು ಮತ್ತು ಜಯಕ್ಕ ಇದನ್ನು ಯಾವುದ್ಯಾವುದು ಗೆಣಸಿನ ಖಾದ್ಯಗಳಿವೆ ಅದರ ಟೇಸ್ಟ್ ಎಲ್ಲ ಮಾಡಿ ಜಡ್ಜ್ಮೆಂಟ್ ಕೊಡೋಣ ಅಂತ ಅಂದ್ಬಿಟ್ಟು ನಾವು ಬಂದಿದ್ದೀವಿ. ಸೊ ತುಂಬಾ ಚೆನ್ನಾಗಿ ಮಾಡಿದರು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಟೇಸ್ಟು ಮಾಡ್ತಾ ಇದ್ದೀವಿ. ಫಸ್ಟ್ ರೌಂಡ್ ಎಲ್ಲ ನೋಡಿಕೊಂಡು ಆಮೇಲೆ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ, ಪ್ರೆಸೆಂಟೇಷನ್ ಕೂಡ ತುಂಬಾ ಇಂಪಾರ್ಟೆಂಟು ಫ್ರೆಂಡ್ಸ್. ಮತ್ತು ಯಾವ ಥೀಮ್ ಕೊಟ್ಟಿದ್ದಾರೆ ಅದರಲ್ಲೇ ಆದಷ್ಟು ಡೆಕೋರೇಟ್ ಮಾಡಿದ್ರೆ ನನ್ನ ಪ್ರಕಾರ ಅಂದರೆ ಒಳ್ಳೆ ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಹಾಗೆ taste, so ten ten marks ಇರುತ್ತೆ ಎಲ್ಲದಕ್ಕೂ. ಹಾಗೆ ನಾವು ನಮಗೆ ತಿಳಿದಿರೋ ಮಟ್ಟಿಗೆ ನಾವು ಜಡ್ಜ್ಮೆಂಟನ್ನು ಕೊಟ್ಟಿದ್ದೀವಿ. ಯಾರ್ಯಾರಿಗೆ ಏನು ಅನಿಸಿದೆ, ಯಾರಿಗೆ ಬೇಜಾರಾಗಿದೆ, ಯಾರಿಗೆ ಸರಿ ಅನಿಸಿದೆ ಹೇಳೋದು ಗೊತ್ತಿಲ್ಲ ಫ್ರೆಂಡ್ಸ್. ಜಡ್ಜ್ ಅಂದಮೇಲೆ ನಾವು ಯಾವುದಕ್ಕಾದರೂ ಒಂದಕ್ಕೆ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ ಅಂತ ಕೊಡಲೇಬೇಕು. ಇದು parota ಮಾಡಿದರು. ಹಾಗೆ ಎಲ್ಲ ರೆಸಿಪಿಗೂ ಅದ್ರ ಜೊತೆಗೆ ಅದು ಮಾಡಿರುವಂತಹ ವಿಧಾನ ಇದನ್ನೆಲ್ಲ ಬರೆದಿದ್ದಾರೆ. jamun ಚೆನ್ನಾಗಿತ್ತು, ಬಟ್ ಏನಂದರೆ ನೋಡಿ ಪ್ರೆಸೆಂಟೇಷನ್ಗೆ ಏನೂ ಇಲ್ಲ ಅಲ್ವಾ. ಸೊ ಪ್ರೆಸೆಂಟೇಷನ್ಗೆ ಟೆನ್ ಮಾರ್ಕ್ಸ್ ಇರುತ್ತೆ, ಆವಾಗ ನಾವು ಇದಕ್ಕೆ ಹೇಗೆ ಕೊಡೋದಕ್ಕಾಗತ್ತೆ. ಸೊ ಇದೇ ರೀತಿ ಅಂದರೆ ಪ್ರತಿಯೊಂದಕ್ಕೂ ನಾನು jamun ಗೆ ಅಂತ ಸಪ್ರೇಟಾಗಿ ಹೇಳ್ತಾ ಇಲ್ಲ ಫ್ರೆಂಡ್ಸ್, ಬಟ್ ಪ್ರೆಸೆಂಟೇಷನ್ ಕೂಡ ತುಂಬ ಇಂಪಾರ್ಟೆಂಟು, ಟೇಸ್ಟ್ ಕೂಡ ತುಂಬ ಇಂಪಾರ್ಟೆಂಟು. ಅದಕ್ಕೋಸ್ಕರ ನಾನು ಹೇಳಿದೆ ಅಷ್ಟೇ. ಮತ್ತು ನೋಡಿ ಎಲ್ಲದೂ ತುಂಬಾ ಚೆನ್ನಾಗಿತ್ತು. ಇಷ್ಟೊಂದು ರೀತಿಯಲ್ಲಿ ಮಾಡ್ಬೋದಾ ಅಂತ ಕೂಡ ಅನಿಸ್ತು. ಮತ್ತೇನಂದರೆ ನೋಡಿ ಫ್ರೆಂಡ್ಸ್, ಇವರು ನೂರ ಎಂಟನೇ ಅಂದರೆ ಸೊಸೈಟಿಯ ನೂರ ಎಂಟನೇ ಹುಟ್ಟುಹಬ್ಬಕ್ಕೆ ಎಷ್ಟು ಚೆನ್ನಾಗಿ ಅಂದರೆ ಮಹಿಳೆಯರಿಗೆ ಒಂದು ಅವಕಾಶ ಸಿಕ್ತಲ್ವಾ, ಅವರದ್ದು ಟ್ಯಾಲೆಂಟ್ ಏನಿದೆ ಅದನ್ನು ತೋರಿಸ್ಕೊಡೋದಕ್ಕೆ. ಇದೇ ರೀತಿ ಎಲ್ಲ ಹಳ್ಳಿಗಳಲ್ಲೂ ಅಲ್ಲಿರುವಂತಹ ಸೊಸೈಟಿಗಳಲ್ಲಾಗಲಿ ಅಥವಾ ಅಲ್ಲಿರುವಂತಹ ಸಂಘಗಳಲ್ಲಿ ಈ ರೀತಿ ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ ಎಲ್ಲರೂ ತಮ್ಮ ತಮ್ಮ ಪ್ರತಿಭೆಯನ್ನು ತೋರಿಸ್ಕೊಡ್ಬೋದು ಅಂತ ಅನ್ನಿಸ್ತು. ತುಂಬ ಒಂದೊಳ್ಳೆ ಕಾರ್ಯಕ್ರಮ, ತುಂಬ ಖುಷಿ ಕೂಡ ಆಯಿತು ನಮಗೆ. ಹಾಗೆ ಎಲ್ಲದನ್ನೂ ನೋಡಿ ಟೇಸ್ಟ್ ಮಾಡಿಬಿಟ್ಟು ನಾವು ಮಾರ್ಕ್ಸನ್ನು ಹಾಕ್ತಾ ಇದ್ದೀವಿ. ಮತ್ತು ನೋಡಿ ಉಂಡೆ ಮಾಡಿದ್ದಾರೆ ಗೆಣಸಿಂದ, ಹಾಗೆ ಗೆಣಸಿನ ಗಡ್ಡೆಯಿಂದ bonda ಮಾಡಿದ್ದಾರೆ, ಗಾರ್ಗೆ ಮಾಡಿದ್ದಾರೆ, ಮತ್ತು ತುಂಬ ರೀತಿ ಮಾಡಿದ್ದಾರೆ ಫ್ರೆಂಡ್ಸ್. ಹಾಗೆ ಇದು ನೋಡಿ ಚುಡುವ ಮಾಡಿದ್ದಾರೆ ಇದರಲ್ಲಿ ಗೆಣಸಿನ ಗಡ್ಡೆಯಿಂದ. ಅದನ್ನು ಮಾಡುವಂತಹ ವಿಧಾನ ಕೂಡ ಜಸ್ಟ್ ನಿಮಗೆ ಒಂದು ಸಾರಿ ಈ ರೀತಿ ತೋರಿಸ್ಕೊಟ್ಟಿದ್ದೀನಿ, ಯಾಕಂದರೆ ಯಾರಿಗಾದರೂ ಮಾಡೋರಿಗಿದ್ರೆ ಅನುಕೂಲ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಬನ್ಸನ್ನು ಮಾಡಿದ್ದಾರೆ, ಹಾಗೆ ಖೀರ್ ಮಾಡಿದ್ದಾರೆ, ಟಿಕ್ಕಿ ಮಾಡಿದ್ದಾರೆ, parota, ಹಾಗೆ kadubu ಮಾಡಿದ್ದಾರೆ, ಸುಳಿ kadubu, ಕಾಯಿ kadubu ಅಂತ ಏನು ನಾವು ಹೇಳ್ತೀವಿ ಅಲ್ವಾ, ಸುಳಿ kadubu ಅದನ್ನು ಮಾಡಿದ್ದಾರೆ.
bonda ನು ಅಷ್ಟೇ ಎರಡು ಮೂರು ವೆರೈಟಿಯಲ್ಲಿ ಮಾಡಿದ್ದಾರೆ. ಇದು ಸ್ಟಫ್ಡ್ ಮಸಾಲ ಬಜ್ಜೆನ ಮಾಡಿದ್ದಾರೆ. ಮತ್ತು ottu shavige ಮಾಡಿದ್ದಾರೆ. ottu shavige ನಮಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಯಾಕೆ ಗೊತ್ತಾ? ottu shavige ಕೂಡ ಗೆಣಸಲ್ಲಿ ಮಾಡಿದ್ದಾರೆ, ಡೆಕೋರೇಷನ್ ಗೆಣಸಲ್ಲಿ ಮಾಡಿದ್ದಾರೆ. ಮತ್ತು ಅದಕ್ಕೆ ಒತ್ತು ಶಾವಿಗೆಗೆ ಏನು ಹಚ್ಕೊಳ್ತಾರೆ ಅಲ್ವಾ, ಡಿಪ್ ಮಾಡ್ಕೊಳ್ಳೋದಕ್ಕೆ ಕೂಡ ಒತ್ತು ಅಂದರೆ ಗೆಣಸಿನ ಗಡ್ಡೆಯಲ್ಲೇ ಮಾಡಿದ್ದಾರೆ. ಸೊ ಅಂದರೆ ಅದು ಅದು ಕಾಂಬಿನೇಷನ್ ಸಪ್ರೇಟಾಗಿ ತಿಂದರೆ ಅಷ್ಟು ರುಚಿ ಅನಿಸಲ್ಲ, ಬಟ್ ಅದ್ರ ಜೊತೆಗೆ ಅದು ತಿಂದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ bonda, halwa ಇದನ್ನೆಲ್ಲ ಮಾಡಿದ್ದಾರೆ. ಎಲ್ಲ ತಿಂಡಿಗಳು ತುಂಬಾ ಚೆನ್ನಾಗಿದ್ವು ಫ್ರೆಂಡ್ಸ್. ಇಲ್ಲಿ ಒಂದ್ಸರಿ ನಾವು ಹೇಳ್ದಕ್ಕೆ ನೀವು ಮಾಡಿರೋದೇನು ಚೆನ್ನಾಗಿಲ್ಲ ಅಂತ ಅಲ್ಲ, ದಯವಿಟ್ಟು ಹಾಗೆ ತಿಳ್ಕೊಳ್ಬೇಡಿ. ಎಲ್ಲ ಐಟಮ್ಗಳು ತುಂಬಾ ಚೆನ್ನಾಗಿತ್ತು. ಒಂದೊಳ್ಳೆ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಅನುಭವ ನಮಗೆ ಸಿಕ್ತು. ಮತ್ತು ನೋಡಿ ಸಮೋಸ ಮಾಡಿದ್ದಾರೆ. ಸೊ ಆಲೂಗಡ್ಡೆ ಸಮೋಸ ನಾವು ಹೇಗೆ ಮಾಡ್ತೀವಿ ಅದೇ ಥರ ಗೆಣಸಿನ ಗಡ್ಡೆಯಿಂದ ಸಮೋಸಾನ ಮಾಡಿದ್ದಾರೆ.
ಕಟ್ಲೆಟ್. ಕಟ್ಲೆಟ್ ಹ್ಞೂ ಇದನ್ನ ಹಚ್ಕೊಂಡ್ರೆ ಇದ್ರದ್ದು ಎಂತ ಟೇಸ್ಟ್ ಆಗಿದೆ. ಹ್ಞೂ, ಹಾಗೆ ತಿನ್ಬೋದು. ಹಂಗೆ ರುಚಿ ಅದು.
ಮತ್ತು ಇದೇ ದಿನ ನೋಡಿ ಫ್ರೆಂಡ್ಸ್, ಅವರು ನೂರ ಎಂಟನೇ ವರ್ಷದ ಹುಟ್ಟುಹಬ್ಬದ ಸಲುವಾಗಿ ಅಂದರೆ ಆ ಊರಿನಲ್ಲಿ ಬಂದಿರುವಂತಹ ಸಾಧಕರಿಗೆ ಅವ್ರಿಗೆಲ್ಲ ಸನ್ಮಾನ ಸಮಾರಂಭ ಕೂಡ ಇಟ್ಕೊಂಡಿದ್ರು. ಇದೇ ರೀತಿ ಎಲ್ಲ ಹಳ್ಳಿಗಳಲ್ಲೂ ಇಟ್ ಇಟ್ಕೊಂಡ್ರೆ ಒಂದು ಅವ್ರ ಪ್ರತಿಭೆಗೆ ಒಂದು ಬೆಲೆ ಸಿಗುತ್ತೆ ಅಂತ ಅನ್ಸುತ್ತೆ ಫ್ರೆಂಡ್ಸ್. ತುಂಬ ಒಂದು ಒಳ್ಳೆ ಕಾರ್ಯಕ್ರಮ. ಹಾಗೆ ನೋಡಿ ಎಲ್ಲ ಇಷ್ಟೊಂದು ಐಟಮ್ಗಳು ಇದ್ವು. ಆ್ಯಕ್ಚುಲಿ ನಮಗೆ ಜಡ್ಜ್ ಮಾಡೋದಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಾಯಿತ್ತು, ಯಾಕೆಂದರೆ ಎಲ್ಲ ಐಟಮ್ಗಳು ತುಂಬ ಚೆನ್ನಾಗಿದ್ವು. ಸೊ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಬೇಡಿ ಅಂತ ಇನ್ನೊಮ್ಮೆ ಕೇಳ್ಕೊಳ್ತೀನಿ. ಮತ್ತು ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಈ ರೀತಿ cooking ಕಾಂಪಿಟೇಷನ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ನೋಡಿದ್ರಿ ಅಲ್ವಾ, ಗೆಣಸಿನ ಗಡ್ಡೆಯಲ್ಲಿ ಎಷ್ಟೊಂದು ವೆರೈಟಿ ಡಿಶ್ಗಳನ್ನು ಮಾಡಿದ್ದಾರೆ ಫ್ರೆಂಡ್ಸ್. ತುಂಬಾ ಖುಷಿ ಆಯಿತು. ಕೆಲವೊಂದು ನಮಗೆ ಗೊತ್ತೂ ಇರಲಿಲ್ಲ, ವಾವ್ ಇದನ್ನು ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ ಅನ್ನಿಸ್ತು. ಹಾಗೆ ನೋಡಿ ಹಸಿರು ಎಲೆಗಳನ್ನು, ಹಸಿರು ಅಂತ ಇಲ್ಲ, ಎಲೆಗಳನ್ನು ಉಪಯೋಗಿಸ್ಕೊಂಡು ಈ ಥರ ಆರತಿ ತಟ್ಟೆಯನ್ನು ಮಾಡುವಂತಹ ಒಂದು competition ಇತ್ತು. ಸೊ ಅದನ್ನು ಒಂದ್ಸಾರಿ ನಿಮಗೆ ಯಾವ ಯಾವ ರೀತಿಯಲ್ಲಿ ಇತ್ತು ಹೇಳೋದನ್ನು ನಿಮ್ಮ ಜೊತೆಗೆ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲದೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಫ್ರೆಂಡ್ಸ್. ತುಂಬಾ ಖುಷಿ ಆಯಿತು. ಒಂದು ಎಲೆಯಲ್ಲಿ ಕೂಡ ನಾವು ಇಷ್ಟೊಂದು ರೀತಿಯಲ್ಲಿ ಮಾಡ್ಬೋದಲ್ಲ ಅಂತ ಅನ್ನಿಸ್ತು. ಮತ್ತು ನೋಡಿದ್ರಿ ಅಲ್ವಾ ಎಷ್ಟು ಕ್ರಿಯೇಟಿವಿಟಿ ಇರುತ್ತೆ ನೋಡಿ ಫ್ರೆಂಡ್ಸ್. ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ಪ್ರತಿಭೆ ಅಡ್ಕೊಂಡಿರುತ್ತೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲದನ್ನೂ ನೋಡಿ. ಇದರಿಂದ ಗಣೇಶನ ಕಟ್ ಮಾಡಿದ್ದಾರೆ ಎಲೆಯಲ್ಲಿ. ಹಾಗೆ ಇದು ನೋಡಿ, ಇದು ಒಂದು ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಎಲೆನ ಉಪಯೋಗಿಸ್.
ಇಟ್ಕೊಂಡು ಇಷ್ಟು ಚೆನ್ನಾಗಿ ಮಾಡ್ಬೋದಾ ಅಂತ ಅನ್ನಿಸ್ತು ಫ್ರೆಂಡ್ಸ್. ಯಾಕೆಂದರೆ ನಮಗೆ ಜಡ್ಜ್ ಮಾಡೋದಕ್ಕೂ ತುಂಬಾ ಕಷ್ಟ ಆಗ್ತಾ ಇತ್ತು, ಯಾಕೆಂದರೆ ಎಲ್ಲದೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು.
ಎಲೆನ ಉಪಯೋಗಿಸ್ಕೊಂಡು ನೋಡಿ ಎಷ್ಟು ಕಲರ್ಫುಲ್ಲಾಗಿ ಮಾಡಿದ್ದಾರೆ. ಕೆಲವೊಂದು ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ಒಂದು ನೆನಪಿನಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್, ಯಾಕೆ ಫುಲ್ ಎಲ್ಲ ಫುಲ್ ಒಂದೇ ಕಲರನ್ನು ಮಾಡಿದ್ದಾರೆ. ಅದಕ್ಕಿಂತನೂ ಏನು ಗೊತ್ತಾ, ಒಂದು ಎಲೆಯಲ್ಲೇ ಒಂದು ಸ್ವಲ್ಪ ಬೇರೆ ಬೇರೆ ಕಲರ್ಗಳನ್ನು ನೀವು ಬೇರೆ ಬೇರೆ ಕಲರ್ನ ಎಲೆಗಳನ್ನು ಉಪಯೋಗಿಸ್ಕೊಂಡ್ರೆ ಒಂಥರ ಗೆಟಪ್ ಬರುತ್ತೆ ಅಂತ ನಮಗೆ ಅನ್ನಿಸ್ತು. ಮತ್ತು ಅವರು ಎಷ್ಟು ನೀಟಾಗಿ ಎಷ್ಟು ಸಣ್ಣ ಹಿಡಿದು ಅದನ್ನು ಮಾಡಿದ್ದಾರೆ ಹೇಳೋದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇಲ್ಲೂ ಅಷ್ಟೇ ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಯಾಕೆಂದರೆ ನಮ್ದು ಇಬ್ಬರದ್ದು ಟೋಟಲ್ ಮಾಡಿದಾಗ ಯಾರಿಗೆ ಹೈಯೆಸ್ಟ್ ಬಂತು ಅಂತ ನೋಡಿಬಿಟ್ಟು ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಬರುತ್ತೆ.
ಈಗ ನೋಡಿ, ನಾನು ಮತ್ತೆ ಜಯಕ್ಕ ಸೇರಿಬಿಟ್ಟು
ಈಗ ಇಲ್ಲೂ ಕೂಡ ಮಾರ್ಕ್ಸನ್ನು ಹಾಕ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ಅದು ಯಾವ ಥರ ಅವರನ್ನು ಅವರು ಕ್ರಿಯೇಟಿವಿಟಿಯನ್ನು ತೋರಿಸಿದ್ದಾರೆ, ಅವರ ಸೃಜನಶೀಲತೆ ಎಷ್ಟಿದೆ, ಮತ್ತು ನೋಡಿದ ತಕ್ಷಣ ಹೇಗೆ ಅನಿಸುತ್ತೆ ಹೇಳೋದೆಲ್ಲ ಮ್ಯಾಟ್ರ್ ಆಗುತ್ತೆ ಫ್ರೆಂಡ್ಸ್. ಇದನ್ನೆಲ್ಲ ನೋಡಿಬಿಟ್ಟು ನಮ್ಗನ್ಸಿದ ಮಟ್ಟಿಗೆ ನಾವು ಜಡ್ಜ್ ಮಾಡಿದ್ದೀವಿ. ಹಾಗೆ ಗೆಣಸಿನ ಖಾದ್ಯದಲ್ಲಿ ಶಕರಾಮೃತಕ್ಕೆ ಫಸ್ಟ್ ಪ್ರೈಸು, ಹಾಗೆ ottu shavige ಗೆ ಸೆಕೆಂಡ್ ಪ್ರೈಸ್, ಮತ್ತು kadubu ಮಾಡಿರೋದಕ್ಕೆ ಥರ್ಡ್ ಪ್ರೈಸನ್ನು ಕೊಟ್ಟಿದ್ದೀವಿ. ಹಾಗೆ ಎಲೆಯಿಂದ ಮಾಡಿರುವಂತಹ ಆರತಿ ತಾಟಲ್ಲೂ ಅಷ್ಟೇ ಫ್ರೆಂಡ್ಸ್, ಅವರು ಎಷ್ಟು ನೀಟಾಗಿ ಮಾಡಿದ್ದಾರೆ, ಎಷ್ಟು ಕಲರ್ಫುಲ್ಲಾಗಿ ಮಾಡಿದ್ದಾರೆ, ಮತ್ತು ಯಾವ ಥರ ಕೆಲಸಗಳನ್ನು ಅವರು ಮಾಡಿದ್ದಾರೆ ಆ ತಾಟಿನ ಮೇಲೆ ಹೇಳುವಂಥದ್ದನ್ನು ಇಟ್ಕೊಂಡು ಫಸ್ಟು ಸೆಕೆಂಡು ಮತ್ತು
ಮತ್ತು ಥರ್ಡ್ ಪ್ರೈಸನ್ನು ಕೊಟ್ಟಿದ್ದೀವಿ. ಇದು ಮತ್ತು ಇನ್ನೊಂದು ಥರ್ಡ್ ಪ್ರೈಸನ್ನು ಎರಡು ಆರತಿ ತಾಟಿಗೆ ಕೊಟ್ಟಿದ್ದೀವಿ. ಹಾಗೆಯೇ ನೋಡಿ, ಅಲ್ಲಿ ಬಂದವರು ಕೂಡ ಎಲ್ಲರೂ ಅಲ್ಲಿರುವಂಥ ಐಟಮ್ಗಳನ್ನು ಎಲ್ಲ ರೆಸಿಪಿಗಳನ್ನು ಟೇಸ್ಟ್ ಮಾಡ್ತಾ ಇದ್ದಾರೆ ಈಗ. ಹಾಗೆ ಲಾಸ್ಟಲ್ಲಿ ಊಟ ಕೂಡ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ತುಂಬ ಒಂದು ಒಳ್ಳೆ ಪ್ರೋಗ್ರಾಮನ್ನು ಅಟೆಂಡ್ ಮಾಡಿದೆ ಹೇಳುವಂತಹ ಖುಷಿ ನನಗಿದೆ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.